ಐರ್ಲೆಂಡ್ ರಾಜಧಾನಿ ಡಬ್ಲಿನ್ನಲ್ಲಿ ಎಮರ್ಜೆನ್ಸಿ ಪೊಲೀಸ್ ಕಂಟ್ರೋಲ್ ರೂಮ್ಗೆ ಅಕ್ಟೋಬರ್ ಮೂವತ್ತು ಎರಡ್ ಸಾವಿರದ ಇಪ್ಪತ್ತೊಂದರಂದು ಒಂದು ಫೋನ್ ಕಾಲ್ ಬರುತ್ತೆ. ತನ್ನ ಗೆಳತಿ ಸೀಮಾ ಬಾನು ಒಂದು ವಾರದಿಂದ ಫೋನ್ ರಿಸೀವ್ ಮಾಡ್ತಿಲ್ಲ, ಮನೆ ಹತ್ರ ಬಂದ್ರೆ ಲಾಕ್ ಆಗಿದೆ, ಆದ್ರೆ ಇಲ್ಲೇನೋ ಕೆಟ್ಟ ವಾಸನೆ ಬರ್ತಿದೆ, ದಯವಿಟ್ಟು ಅದೇನೋ ಬಂದು ನೋಡಿ ಅಂತ ಫೋನ್ ಮಾಡಿದ್ಲು ಸೀಮಾ ಬಾನು ಸ್ನೇಹಿತೆ. ಅಷ್ಟಕ್ಕೂ ಈ ಸೀಮಾ ಬಾನು ಕನ್ನಡದವಳು. ಮದುವೆಯಾದ ಬಳಿಕ ಐರ್ಲೆಂಡ್ ಫ್ಲೈಟ್ ಹತ್ತಿ ತನ್ನ ಗಂಡನ ಜೊತೆ ಅಲ್ಲೇ ಸೆಟ್ಲ್ ಆಗಿದ್ಲು. ಇತ್ತ ಎಮರ್ಜೆನ್ಸಿ ಕಾಲ್ ಬರ್ತಿದ್ದಂತೆ ಸ್ಥಳಕ್ಕೆ ದೌಡಾಯಿಸಿದ ಪೊಲೀಸರು ಬಾಗಿಲು ಒಡೆದು ಒಳಗೆ ನುಗ್ಗಿದ್ರು. ಆಗ ಮನೆಯಲ್ಲಿ ಕಂಡ ಭೀಕರ ದೃಶ್ಯವನ್ನ ನೋಡಿ ಪೊಲೀಸರು ಸಹ ಬೆಚ್ಚಿ ಬಿದ್ದಿದ್ರು. ಮೂವತ್ತೇಳು ವರ್ಷದ ಸೀಮಾ ಬಾನು ಮೃತದೇಹ ಬೆಡ್ರೂಮ್ನಲ್ಲಿ ಕೊಳೆತು ನಾರ್ತಿತ್ತು. ಮತ್ತೊಂದು ಬೆಡ್ರೂಮ್ನಲ್ಲಿ ಆರು ವರ್ಷದ ಮಗ ಫೈಜನ್ ಸೈಯದ್ ಹಾಗೂ ಹನ್ನೊಂದು ವರ್ಷದ ಮಗಳು ಅಸ್ಬೀರಾ ಮೃತದೇಹ ರೂಮ್ನಲ್ಲಿ ಬಿದ್ದಿತ್ತು. ಸಾಕ್ಷಿಗಳು ಸಿಗಬಾರದು ಅಂತ ಹಂತಕರು ಮನೆಯ ಕಿಟಕಿಗಳನ್ನ ಕ್ಲೋಸ್ ಮಾಡಿದ್ರು. ಮನೆಗೆಲ್ಲ ಡಿಟರ್ಜೆಂಟ್ ಪೌಡರ್ ಹಾಕಿ ಮೂರು ಕಡೆ ನೀರಿನ ಟ್ಯಾಪ್ ಆನ್ ಮಾಡಿದ್ರು. ಟ್ಯಾಂಕ್ ಖಾಲಿ ಆಗೋವರೆಗೂ ನೀರು ಬಂದು ರೂಮೆಲ್ಲ ಒದ್ದೆಯಾಗಿತ್ತು. ಆದ್ರೆ ಒಂದು ವಾರದ ಹಿಂದೆ ಕೊಲೆ ನಡೆದ ಕಾರಣ ತೇವ ಒಣಗಿ ಹೋಗಿತ್ತು. ಪೊಲೀಸರು ಬಾಡಿಗಳನ್ನ ಪೋಸ್ಟ್ ಮಾರ್ಟಂಗೆ ಕಳಿಸಿದ್ರು. ಮೂವರನ್ನು ನೇಣು ಬಿಗಿದು ಕೊಲೆ ಮಾಡಿದ್ದಾರೆ ಅಂತ ವೈದ್ಯರು ರಿಪೋರ್ಟ್ ಕೊಟ್ಟಿದ್ರು. ಒಂದು ವಾರದ ಹಿಂದೆನೆ ಮೂವರನ್ನ ಕೊಂದಿದ್ದಾರೆ ಅನ್ನೋದು ರಿಪೋರ್ಟ್ ನಲ್ಲಿ ಸ್ಪಷ್ಟವಾಗಿತ್ತು. ಇತ್ತ ಸೀಮಾ ಫ್ರೆಂಡ್ ಒಂದು ವಾರದ ಹಿಂದೆ ಸೀಮಾ ಮೇಲೆ ಓರ್ವ ದುರುಳ ದಾಳಿ ಮಾಡಿದ್ದ ವಿಡಿಯೋವನ್ನ ತೋರಿಸಿದ್ಲು. ಆ ವಿಡಿಯೋ ನೋಡಿದ ಪೊಲೀಸರು ಈ ವಿಷಯ ಮೊದಲೇ ಪೊಲೀಸರಿಗೆ ಯಾಕೆ ತಿಳಿಸಿಲ್ಲ, ಮೊದಲೇ ಯಾಕೆ ಕಂಪ್ಲೇಂಟ್ ಕೊಟ್ಟಿಲ್ಲ ಅಂತ ಕೇಳಿದ್ರು. ತಕ್ಷಣವೇ ಪೊಲೀಸರು ಸೀಮಾ ಮನೆ ಹಾಗೂ ಅದೇ ಏರಿಯಾದ ಸಿಸಿಟಿವಿ ದೃಶ್ಯಾವಳಿಯನ್ನೆಲ್ಲ ಜಾಲಾಡಿದ್ರು. ಕೊಲೆ ನಡೆದ ದಿನ ರಾತ್ರಿ ಒಂಬತ್ತುವರೆ ಸುಮಾರಿಗೆ ಓರ್ವ ವ್ಯಕ್ತಿ ಬುರ್ಕಾ ಧರಿಸಿ ಬಂದಿದ್ದನ್ನ ಪೊಲೀಸರು ಗುರುತಿಸಿದ್ರು. ಬುರ್ಕಾ ಧರಿಸಿ ಬಂದಿದ್ದು ಹೆಣ್ಣೋ ಗಂಡೋ ಅನ್ನೋ ಅನುಮಾನ ಕಾಡಿದ್ರು. ವಾಕಿಂಗ್ ಸ್ಟೈಲ್ ನೋಡಿ ಬುರ್ಕಾ ಧರಿಸಿ ಬಂದಿದ್ದು ಓರ್ವ ಪುರುಷ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಂಡಿದ್ರು. ಅವನು ಯಾರು ಅನ್ನೋದನ್ನ ಪತ್ತೆ ಹಚ್ಚೋಕೆ ಪೊಲೀಸರು ಮುಂದಾಗಿದ್ರು. ಐರ್ಲೆಂಡ್ ಅಂದ್ರೇನೆ ಕೂಲ್ ಕಂಟ್ರಿ. ಮಾನವ ಹಕ್ಕುಗಳಿಗೆ ಅಲ್ಲಿ ತುಂಬಾನೇ ಬೆಲೆ ಕೊಡ್ತಾರೆ. ತಪ್ಪು ಮಾಡಿದವರನ್ನಾದ್ರೂ ಸರಿ ತುಂಬಾನೇ ಗೌರವದಿಂದ ವಿಚಾರಣೆ ಮಾಡ್ತಾರೆ. ಅಲ್ಲಿನ ಪೊಲೀಸರಿಗೆ ಕೊಲೆ ಮಾಡಿದ್ದು ಇವನೇ ಅನ್ನೋದು ಗೊತ್ತಿದ್ರು ಸರಿಯಾದ ಸಾಕ್ಷಿ ಸಿಗೋವರೆಗೂ ಮರ್ಯಾದೆಯಿಂದಲೇ ವಿಚಾರಣೆ ಮಾಡ್ತಾರೆ. ಇಲ್ಲಿನ ಹಾಗೆ ಆರೋಪಿಯ ಚರ್ಮ ಸುಲಿದು ಸತ್ಯ ಬಾಯಿ ಬಿಡಿಸೋದು ಐರ್ಲೆಂಡ್ನಲ್ಲಿ ಕಾನೂನಿಗೆ ವಿರುದ್ಧ ಹಾಗೂ ಅದು ಮಾನವ ಹಕ್ಕುಗಳ ಉಲ್ಲಂಘನೆಯೂ ಆಗುತ್ತೆ. ಹೀಗಾಗಿ ಅಲ್ಲಿನ ಪೊಲೀಸರು ಆರೋಪಿಗಳನ್ನ ಬಹಳ ಕೇರ್ಫುಲ್ ಆಗಿ ಟ್ರೀಟ್ ಮಾಡ್ತಾರೆ. ಇತ್ತ ಪತ್ನಿ ಮಕ್ಕಳ ಮೃತದೇಹ ನೋಡಿದ ಸೀಮಾ ಗಂಡ ಶೋಕ ಸಾಗರದಲ್ಲಿ ಮುಳುಗಿದ್ದ. ಅವನನ್ನ ಯಾರಿಂದಲೂ ಸಮಾಧಾನ ಮಾಡೋಕೆ ಆಗ್ತಿರ್ಲಿಲ್ಲ. ಇನ್ನು ಪೊಲೀಸರು ಸೀಮಾ ಫ್ರೆಂಡ್ ತೋರಿಸಿದ ಓರ್ವ ಆರೋಪಿಯನ್ನ ವಶಕ್ಕೆ ಪಡೆದು ಇನ್ವೆಸ್ಟಿಗೇಷನ್ಗೆ ಚುರುಕು ಮುಟ್ಟಿಸಿದ್ರು. ಆ ವ್ಯಕ್ತಿ ನಾನು ಸೀಮಾ ಇಬ್ರು ಒಳ್ಳೆ ಫ್ರೆಂಡ್ಸು, ಹೀಗೆ ಯಾವುದೋ ಮನಸ್ತಾಪಕ್ಕೆ ಅವಳ ಮೇಲೆ ಹಲ್ಲೆ ಮಾಡಿದ್ದೆ, ಬಳಿಕ ಸಾರಿನೂ ಕೇಳಿದ್ದೆ, ಇಬ್ರು ಮತ್ತೆ ಫ್ರೆಂಡ್ಸ್ ಆಗಿದ್ವಿ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದ. ಕೊಲೆ ನಡೆದ ಟೈಮಲ್ಲಿ ನಾನು ಡ್ಯೂಟಿಯಲ್ಲಿದ್ದೆ ಅನ್ನೋದಕ್ಕೆ ಆತ ಸಾಕ್ಷಿಗಳನ್ನು ಕೊಟ್ಟಿದ್ದ. ಪೊಲೀಸರು ಕ್ರಾಸ್ ಚೆಕ್ ಮಾಡ್ತಿದ್ದಂತೆ ಕೊಲೆ ಮಾಡಿದ್ದು ಇವನಲ್ಲ ಅನ್ನೋದು ಕನ್ಫರ್ಮ್ ಆಗಿತ್ತು. ಆಗ ಪೊಲೀಸರು ಆತನಿಗೆ ಸಾರಿ ಹೇಳಿ ಕಳಿಸಿದ್ರು. ಕೊಲೆ ಮಾಡಿದ್ದು ಇವನಲ್ಲ, ಹಾಗಾದ್ರೆ ಮೂರು ಹತ್ಯೆಗಳನ್ನ ಮಾಡಿದ್ದು ಯಾರು, ಈ ಕೊಲೆಗಳಿಗೆ ಕಾರಣವೇನು, ಕೊಂದಿದ್ದು ಯಾರು ಅನ್ನೋ ಯಕ್ಷ ಪ್ರಶ್ನೆಯಲ್ಲಿ ಪೊಲೀಸರು ಮುಳುಗಿ ಹೋಗಿದ್ರು.
ಪೊಲೀಸರು ಹಂತಕ ಯಾರು ಅಂತ ತಲೆ ಕೆಡಿಸಿಕೊಂಡಿದ್ದ ಹೊತ್ತಲ್ಲೇ ಸೀಮಾ ಕಾಲ್ ಹಾಗೂ ಮೆಸೇಜ್ನ ಕಂಪ್ಲೀಟ್ ಡೀಟೇಲ್ಸ್ ಡೇಟಾ ಪೊಲೀಸರ ಕೈ ಸೇರಿತ್ತು. ಅದನ್ನ ನೋಡಿದ ಪೊಲೀಸರು ಒಂದು ಸೆಕೆಂಡ್ ಶಾಕ್ ಆಗಿದ್ರು. ಯಾಕಂದ್ರೆ ಸೀಮಾ ಗಂಡನೇ ಪತ್ನಿಗೆ ಕೊಲೆ ಬೆದರಿಕೆ ಹಾಕಿದ್ದ. ಪತ್ನಿಗೆ ಬೆದರಿಕೆ ಹಾಕಿದ್ದ ಮೆಸೇಜ್ಗಳು ಪೊಲೀಸರನ್ನೇ ದಂಗುಬಡಿಸಿತ್ತು. ಒಂದ್ ಕಡೆ ಹಂತಕರನ್ನ ಹಿಡಿಬೇಕು, ಅವರಿಗೆ ತಕ್ಕ ಶಿಕ್ಷೆ ಆಗ್ಬೇಕು ಅಂತ ಕಣ್ಣೀರು ಹಾಕ್ತಿದ್ದ ಸೀಮಾ ಗಂಡ. ಆದ್ರೆ ಇಲ್ಲಿ ವಿಷಯ ಬೇರೆನೇ ಇತ್ತು. ಅಷ್ಟಕ್ಕೂ ಸೀಮಾ ಗಂಡನ ಹೆಸರು ಸಮೀರ್. ಆಗಾಗ ಹೆಂಡತಿ ಮುಖಾಮೂತಿ ನೋಡದೆ ಹಿಡ್ಕೊಂಡು ಚಚ್ಚಿಬಿಡ್ತಿದ್ದ. ಗಂಡ ಆಗಾಗ ಮನಸ್ಸೋ ಇಚ್ಛೆ ಥಳಿಸ್ತಿದ್ದ ಕಾರಣ ಸೀಮಾ ಗಂಡನ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ಲು. ಅದೇ ಕೇಸಲ್ಲಿ ಸಮೀರ್ ಪೊಲೀಸ್ ಸ್ಟೇಷನ್ ಕೋರ್ಟ್ ಅಂತ ಅಲೀತಿದ್ದ. ಗಂಡನ ಜೊತೆಗೆ ಇದ್ದ ಸೀಮಾ ಫ್ಯಾಮಿಲಿ ಗಲಾಟೆ ಬಳಿಕ ಗಂಡನನ್ನ ಬಿಟ್ಟು ಬೇರೊಂದು ಮನೆಯಲ್ಲಿ ಮಕ್ಕಳ ಜೊತೆ ವಾಸ ಮಾಡ್ತಿದ್ಲು. ತಾನೇ ಕೆಲಸ ಮಾಡ್ತಾ ಮಕ್ಕಳನ್ನ ಸಾಕ್ತಿದ್ಲು. ಕೊಲೆಯಾದಾಗ ಪೊಲೀಸರು ಸೀಮಾ ಮನೆ ಬಾಗಿಲು ಮುರಿದು ಒಳಗೆ ಎಂಟ್ರಿ ಕೊಟ್ಟ ಹೊತ್ತಲ್ಲಿ ಗಂಡ ಸಮೀರ್ ಕೋರ್ಟ್ನಲ್ಲಿ ವಿಚಾರಣೆ ಎದುರಿಸ್ತಿದ್ದ. ಸಾಲದಕ್ಕೆ ಸೀಮಾ ಫ್ರೆಂಡ್ ಬೇರೊಬ್ಬ ವ್ಯಕ್ತಿಯ ಹೆಸರು ಹೇಳ್ತಿದ್ದಂತೆ ತ್ರಿಬಲ್ ಮರ್ಡರ್ ಕೇಸ್ ಇನ್ವೆಸ್ಟಿಗೇಷನ್ ಆರಂಭದಲ್ಲೇ ಹಾದಿ ತಪ್ಪಿತ್ತು. ಮೈಸೂರು ಮೂಲದ ಸೀಮಾ ಹಲವು ಸಲ ತನ್ನ ಪೋಷಕರಿಗೆ ಫೋನ್ ಮಾಡ್ತಿದ್ಲು. ತನ್ನ ಅಪ್ಪ ಅಮ್ಮ ಹಾಗೂ ಸಹೋದರರಿಗೆ ಹಲವು ಸಲ ನನ್ನ ಗಂಡನಿಂದ ನನಗೆ ಜೀವ ಬೆದರಿಕೆ ಇದೆ ಅಂತಾನು ಹೇಳ್ಕೊಂಡಿದ್ಲು. ವಿಪರ್ಯಾಸ ಅಂದ್ರೆ ಅದೇ ಹೊತ್ತಲ್ಲಿ ಕೊರೋನಾ ಲಾಕ್ಡೌನ್ ಇದ್ದ ಕಾರಣ ಸೀಮಾ ಭಾರತಕ್ಕೆ ಬರೋದಕ್ಕೆ ಸಾಧ್ಯವಾಗಿರ್ಲಿಲ್ಲ. ಲಾಕ್ಡೌನ್ ಮುಗೀತಿದಂತೆ ಭಾರತಕ್ಕೆ ವಾಪಸ್ ಬಂದ್ಬಿಡ್ತೀನಿ, ಅಲ್ಲೇ ನಿಮ್ಮ ಜೊತೆ ಇರ್ತೀನಿ ಅಂತ ಹಲವು ಸಲ ಹೇಳ್ಕೊಂಡು ಗೋಳಾಡಿದ್ಲು. ಹೀಗೆ ಸೀಮಾ ಹೇಳ್ಕೊಂಡಿದ್ದ ಒಂದು ವಾರಕ್ಕೆ ಸರಿಯಾಗಿ ಐರ್ಲೆಂಡ್ನಲ್ಲಿರೋ ಇಂಡಿಯನ್ ಎಂಬಸಿಯಿಂದ ಫೋನ್ ಮಾಡಿದ್ದ ಅಧಿಕಾರಿಗಳು ಸೀಮಾ ಹಾಗೂ ಇಬ್ಬರ ಮಕ್ಕಳ ಕೊಲೆ ಆಗಿದೆ ಅಂತ ಮೈಸೂರಿನಲ್ಲಿದ್ದ ಈಕೆಯ ಪೋಷಕರಿಗೆ ವಿಷಯವನ್ನ ತಿಳಿಸಿದ್ರು. ವಿಷಯ ಏನಂದ್ರೆ ಗಂಡ ಹೆಂಡತಿಯ ಸಂಸಾರ ಹಾದಿ ತಪ್ಪಿತ್ತು, ಪತ್ನಿ ಮಕ್ಕಳು ದೂರವಾಗಿದ್ರು. ಇನ್ನೆಲ್ಲಿ ಸೀಮಾ ನನ್ನ ಮಕ್ಕಳ ಜೊತೆ ಭಾರತಕ್ಕೆ ವಾಪಸ್ ಹೋಗ್ತಾಳೋ ಅಂತ ಆತಂಕಗೊಂಡ ಸಮೀರ್ ಪತ್ನಿಯ ಕೊಲೆಗೆ ಸಂಚು ರೂಪಿಸಿದ್ದ. ಕೊಲೆ ನಡೆದ ದಿನ ಸೀಮಾ ಇದ್ದ ಏರಿಯಾಗೆ ಕಾರ್ನಲ್ಲಿ ಬಂದಿದ್ದ ಸಮೀರ್ ಬುರ್ಕಾ ಹಾಕೊಂಡು ಮನೆಗೆ ಎಂಟ್ರಿ ಕೊಟ್ಟಿದ್ದ ಸಿಸಿಟಿವಿ ದೃಶ್ಯಾವಳಿ ಪೊಲೀಸರ ಕೈ ಸೇರಿತ್ತು. ಭಾನುವಾರ ರಾತ್ರಿ ಮನೆಗೆ ಬಂದ ಸಮೀರ್ ಮಧ್ಯರಾತ್ರಿ ಪತ್ನಿ ಹಾಗೂ ಮಕ್ಕಳನ್ನ ಕೊಲೆ ಮಾಡಿದ್ದ. ಬಳಿಕ ಮನೆಯಲ್ಲಿದ್ದ ಚಿನ್ನಾಭರಣ ಹಾಗೂ ಹಣ ದೋಚಿ ಎಸ್ಕೇಪ್ ಆಗಿದ್ದ. ಇದೊಂದು ರಾಬರಿ ಕಮ್ ಹತ್ಯೆಯಂತೆ ಇರಬೇಕು ಅಂತ ಪಕ್ಕಾ ಪ್ಲಾನ್ ಮಾಡಿ ಮಾರನೇ ದಿನ ಕೋರ್ಟ್ನಲ್ಲಿ ವಿಚಾರಣೆಗೆ ಹಾಜರಾಗಿದ್ದ. ಒಂದು ವಾರದ ಬಳಿಕ ಪತ್ನಿ ಹಾಗೂ ಮಕ್ಕಳ ಕೊಲೆಯಾಗಿರೋ ವಿಷಯ ಬಯಲಾಗ್ತಿದ್ದಂತೆ ತನಗೇನು ಗೊತ್ತಿಲ್ಲ ಅನ್ನೋ ತರ ಸಮೀರ್ ನಾಟಕವಾಡಿದ್ದ. ಕಣ್ಣೀರು ಸುರಿಸಿ ತನ್ನ ಮೇಲೆ ಅನುಮಾನ ಬರದಂತೆ ನೋಡ್ಕೊಂಡಿದ್ದ. ಮೂವರ ಸಾವಿಗೆ ನ್ಯಾಯ ಕೊಡಿಸಬೇಕು ಅಂತ ಪೊಲೀಸರ ಮುಂದೆ ಗೋಳಾಡಿದ್ದ. ಹೀಗಾಗಿ ಪೊಲೀಸರಿಗೆ ಮೊದಲಿಗೆ ಸಮೀರ್ ಮೇಲೆ ಅನುಮಾನ ಬಂದಿರಲಿಲ್ಲ. ಆದ್ರೆ ಕಾಲ್ ಹಾಗೂ ಮೆಸೇಜ್ ಡೇಟಾ ಸಿಸಿಟಿವಿ ಆಧಾರವಾಗಿ ಪೊಲೀಸರು ಸಮೀರ್ ಮೇಲೆ ಚಾರ್ಜ್ ಶೀಟ್ ನ ಫೈಲ್ ಮಾಡಿದ್ರು. ಸಮೀರ್ ತನ್ನ ಪತ್ನಿ ಹಾಗೂ ಮಕ್ಕಳನ್ನ ಕೊಲ್ಲೋಕೆ ಕಾರಣ ಸೇಡು ಹಾಗೂ ಪ್ರತೀಕಾರ. ತನ್ನನ್ನ ಕೋರ್ಟ್ ಕೇಸ್ನಲ್ಲಿ ಸುತ್ತಾಡೋಕೆ ಬಿಟ್ಟು ಇವಳು ಇಂಡಿಯಾಗೆ ಹೋಗಿ ನೆಮ್ಮದಿಯ ಜೀವನ ನಡೆಸೋಕೆ ಪ್ಲಾನ್ ಮಾಡ್ತಿದ್ದಾಳೆ ಅನ್ನೋ ಕೋಪದಲ್ಲೇ ಸಮೀರ್ ಸೀಮಾನ ಕೊಂದಿದ್ದಾನೆ ಅಂತ ಪೊಲೀಸರು ಭಾವಿಸಿದ್ರು. ಇತ್ತ ಸಮೀರ್ ಕೋರ್ಟ್ನಲ್ಲಿ ನನಗೆ ನನ್ನ ಪತ್ನಿ ಮೇಲೆ ಕೋಪ ಇದ್ದಿದ್ದು ನಿಜ, ಆದ್ರೆ ನಾನೇಕೆ ನನ್ನ ಹೆಂಡತಿ ಮಕ್ಕಳನ್ನ ಕೊಲೆ ಮಾಡ್ತೀನಿ, ನನ್ನ ಮಕ್ಕಳನ್ನ ನಾನೇ ಕೊಲ್ಲೋಕೆ ಆಗುತ್ತಾ ಅಂತ ವಾದಿಸಿದ್ದ. ವಿಪರ್ಯಾಸ ಅಂದ್ರೆ ಗಂಡ ಹೆಂಡತಿ ನಡುವೆ ವೈಮನಸ್ಸು ಯಾಕೆ ಬಂತು, ಸಮೀರ್ ತನ್ನ ಪತ್ನಿ ಹಾಗೂ ಇಬ್ಬರು ಮಕ್ಕಳನ್ನ ಕೊಂದಿದ್ದು ಯಾಕೆ ಅನ್ನೋ ಅಸಲಿ ಕಾರಣವನ್ನ ಈವರೆಗೂ ಪೊಲೀಸರು ಪತ್ತೆ ಹಚ್ಚೋಕೆ ಆಗ್ಲೇ ಇಲ್ಲ. ಆದ್ರೆ ಕೊಲೆ ಮಾಡಿದ್ದು ಸಮೀರ್ ಅನ್ನೋದಕ್ಕೆ ಸಾಕ್ಷಿಗಳನ್ನ ಮಾತ್ರ ಕೋರ್ಟ್ ಮುಂದಿಟ್ಟಿದ್ರು ಪೊಲೀಸರು.
ಸಮೀರ್ ನಾನು ಕೊಲೆ ಮಾಡಿಲ್ಲ ಅಂತ ಸಾಬೀತು ಮಾಡಿ ಕೊಲೆ ಕೇಸ್ನಿಂದ ತಪ್ಪಿಸಿಕೊಳ್ಳೋಕೆ ಶತಾಯಗತಾಯ ಪ್ರಯತ್ನ ಮಾಡಿದ್ದ. ಆದ್ರೆ ಕೊಲೆ ನಡೆದ ದಿನ ಸಮೀರ್ ತನ್ನ ಪತ್ನಿಯಿಂದ ಬಲವಂತವಾಗಿ ಹೇಳಿಕೆ ಪಡೆದಿದ್ದ. ತನ್ನ ಮಗಳ ಕೈಗೆ ಮೊಬೈಲ್ ಕೊಟ್ಟು ವಿಡಿಯೋ ಮಾಡುವಂತೆ ಹೇಳಿದ್ದ. ಆಗ ಸೀಮಾ ನನ್ನ ಗಂಡ ನಮ್ಮ ಮೇಲೆ ಹಲ್ಲೆ ಮಾಡಿಲ್ಲ, ನಮ್ಮನ್ನ ಹೊಡೆದಿಲ್ಲ ಅನ್ನೋ ಹೇಳಿಕೆಯ ವಿಡಿಯೋವನ್ನ ಅವಳಿಂದ ಮಾಡಿಸಿದ್ದ. ಇದೇ ವಿಡಿಯೋವನ್ನ ಪೊಲೀಸರು ಸಾಕ್ಷಿಯಾಗಿ ಕೋರ್ಟ್ನ ಮುಂದಿಟ್ಟಿದ್ರು. ಅಲ್ಲದೆ ಸೂಪರ್ ಮಾರ್ಕೆಟ್ನಲ್ಲಿ ಕೆಲಸ ಮಾಡ್ತಿದ್ದ ವ್ಯಕ್ತಿಯೊಬ್ಬ ಸಮೀರ್ ನಡು ರಸ್ತೆಯಲ್ಲಿ ಪತ್ನಿ ಹಾಗೂ ಮಕ್ಕಳ ಮೇಲೆ ಹಲ್ಲೆ ಮಾಡಿದ್ದ, ಕ್ರೂರವಾಗಿ ಥಳಿಸಿದ್ದ. ಆಕೆ ಓಡೋಡಿ ಬಂದು ನನ್ನ ಕಾಪಾಡಿ, ನನ್ನ ಮಕ್ಕಳ ಜೀವಕ್ಕೆ ತೊಂದರೆ ಇದೆ, ನಾನು ಇಂಡಿಯಾಗೆ ಹೋಗ್ಬೇಕು, ಹೆಲ್ಪ್ ಮಾಡಿ ಅಂತ ಬೇಡ್ಕೊಂಡಿದ್ಲು. ಆ ದೃಶ್ಯ ಇನ್ನು ನನ್ನ ಕಣ್ಣ ಮುಂದೆನೇ ಇದೆ, ನಾನು ಕಣ್ಣಾರೆ ನೋಡಿದೆ ಅಂತ ಆ ವ್ಯಕ್ತಿ ಸಾಕ್ಷಿ ಹೇಳಿದ್ದ. ಇದಾದ ಒಂದು ವಾರಕ್ಕೆ ಸಮೀರ್ ಮತ್ತೆ ಕೋರ್ಟ್ಗೆ ವಿಚಾರಣೆಗೆ ಹಾಜರಾಗಬೇಕಿತ್ತು. ಆದ್ರೆ ಜೂನ್ ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೆರಡರ ಮಧ್ಯಾಹ್ನ ಮೂರು ಮೂವತ್ತರ ಸುಮಾರಿಗೆ ಸಮೀರ್ ಜೈಲಿನಲ್ಲೇ ಆತ್ಮಹತ್ಯೆಗೆ ಶರಣಾಗಿದ್ದ. ಜೈಲಿನ ಸೆಲ್ನಲ್ಲಿ ಅನುಮಾನಾಸ್ಪದ ರೀತಿಯಲ್ಲಿ ಸಮೀರ್ ಮೃತದೇಹ ಪತ್ತೆಯಾಗಿತ್ತು. ಸಮೀರ್ ನಾನು ಕೊಲೆ ಮಾಡಿಲ್ಲ ಅಂತ ಸಾಬೀತು ಮಾಡಿ ಕೊಲೆ ಕೇಸ್ನಿಂದ ತಪ್ಪಿಸಿಕೊಳ್ಳೋಕೆ ಶತಾಯಗತಾಯ ಪ್ರಯತ್ನ ಮಾಡಿದ್ದ. ಆದ್ರೆ ಕೊಲೆ ನಡೆದ ದಿನ ಸಮೀರ್ ತನ್ನ ಪತ್ನಿಯಿಂದ ಬಲವಂತವಾಗಿ ಹೇಳಿಕೆ ಪಡೆದಿದ್ದ. ತನ್ನ ಮಗಳ ಕೈಗೆ ಮೊಬೈಲ್ ಕೊಟ್ಟು ವಿಡಿಯೋ ಮಾಡುವಂತೆ ಹೇಳಿದ್ದ. ಆಗ ಸೀಮಾ ನನ್ನ ಗಂಡ ನಮ್ಮ ಮೇಲೆ ಹಲ್ಲೆ ಮಾಡಿಲ್ಲ, ನಮ್ಮನ್ನ ಹೊಡೆದಿಲ್ಲ ಅನ್ನೋ ಹೇಳಿಕೆಯ ವಿಡಿಯೋವನ್ನ ಅವಳಿಂದ ಮಾಡಿಸಿದ್ದ. ಇದೇ ವಿಡಿಯೋವನ್ನ ಪೊಲೀಸರು ಸಾಕ್ಷಿಯಾಗಿ ಕೋರ್ಟ್ನ ಮುಂದಿಟ್ಟಿದ್ರು. ಅಲ್ಲದೆ ಸೂಪರ್ ಮಾರ್ಕೆಟ್ನಲ್ಲಿ ಕೆಲಸ ಮಾಡ್ತಿದ್ದ ವ್ಯಕ್ತಿಯೊಬ್ಬ ಸಮೀರ್ ನಡು ರಸ್ತೆಯಲ್ಲಿ ಪತ್ನಿ ಹಾಗೂ ಮಕ್ಕಳ ಮೇಲೆ ಹಲ್ಲೆ ಮಾಡಿದ್ದ, ಕ್ರೂರವಾಗಿ ಥಳಿಸಿದ್ದ. ಆಕೆ ಓಡೋಡಿ ಬಂದು ನನ್ನ ಕಾಪಾಡಿ, ನನ್ನ ಮಕ್ಕಳ ಜೀವಕ್ಕೆ ತೊಂದರೆ ಇದೆ, ನಾನು ಇಂಡಿಯಾಗೆ ಹೋಗ್ಬೇಕು, ಹೆಲ್ಪ್ ಮಾಡಿ ಅಂತ ಬೇಡ್ಕೊಂಡಿದ್ಲು. ಆ ದೃಶ್ಯ ಇನ್ನು ನನ್ನ ಕಣ್ಣ ಮುಂದೆನೇ ಇದೆ, ನಾನು ಕಣ್ಣಾರೆ ನೋಡಿದೆ ಅಂತ ಆ ವ್ಯಕ್ತಿ ಸಾಕ್ಷಿ ಹೇಳಿದ್ದ. ಇದಾದ ಒಂದು ವಾರಕ್ಕೆ ಸಮೀರ್ ಮತ್ತೆ ಕೋರ್ಟ್ಗೆ ವಿಚಾರಣೆಗೆ ಹಾಜರಾಗಬೇಕಿತ್ತು. ಆದ್ರೆ ಜೂನ್ ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೆರಡರ ಮಧ್ಯಾಹ್ನ ಮೂರು ಮೂವತ್ತರ ಸುಮಾರಿಗೆ ಸಮೀರ್ ಜೈಲಿನಲ್ಲೇ ಆತ್ಮಹತ್ಯೆಗೆ ಶರಣಾಗಿದ್ದ. ಜೈಲಿನ ಸೆಲ್ನಲ್ಲಿ ಅನುಮಾನಾಸ್ಪದ ರೀತಿಯಲ್ಲಿ ಸಮೀರ್ ಮೃತದೇಹ ಪತ್ತೆಯಾಗಿತ್ತು. ಮೇಲ್ನೋಟಕ್ಕೆ ಸಮೀರ್ದು ಆತ್ಮಹತ್ಯೆ ಅಲ್ಲ ಅಂತ ಹೇಳಲಾಗ್ತಿತ್ತು. ಕೊನೆಗೆ ಪೊಲೀಸರು ಇದೊಂದು ಆತ್ಮಹತ್ಯೆ ಅಂತ ಹೇಳಿ ಕೇಸ್ನ ಕ್ಲೋಸ್ ಮಾಡಿದ್ರು. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಸಹ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.